ಗೌರವಾಧ್ಯಕ್ಷ. ನಾವು ಈಗ ನಂದಿನಿ ಲೇಔಟ್ ಅಲ್ಲಿ ಇದ್ದೀವಿ. ಇಲ್ಲಿ ಒಂದೆರಡು ಮೂರು ಕಟ್ಟಡಗಳ ಕಾಮಗಾರಿ ನಡೀತಾ ಇದೆ. ಇತ್ತೀಚೆಗೆ ತಾನೇ ಬಿಬಿಎಂಪಿ ಮತ್ತು ಬಿಡಿ ಅಧಿಕಾರಿಗಳು ಬಂದು ಈ ಕಟ್ಟಡ ಅಕ್ರಮ, ಅನಧಿಕೃತ ಮತ್ತು ಅವರು ಅನುಮತಿ ಇಲ್ಲದೆ ಕಟ್ತಾ ಇದ್ದಾರೆ ಅಂತ ನೋಟಿಸ್ ಕೊಟ್ಟಿದ್ದಾರಂತೆ. ಆದ್ರೂ ಇಲ್ಲಿ ಕಾಮಗಾರಿ ನಡೀತಾ ಇದೆ. ಬಹಳ ಮುಖ್ಯವಾದ ವಿಚಾರ ಏನು ಅಂದ್ರೆ, ಸುಮಾರು ಒಂದೂವರೆ ಎಕರೆ ಇವತ್ತು ಸ್ಕ್ವೇರ್ ಫೀಟ್ ಒಂದು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಇದೆ, ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಅಂದ್ರೆ ಸುಮಾರು ಅರವತ್ತು ಸಾವಿರ ಅರವತ್ತು ಸಾವಿರ ಸ್ಕ್ವೇರ್ ಫೀಟ್ ಅಂದ್ರೆ ಹೆಚ್ಚು ಕಮ್ಮಿ ನೂರು ಕೋಟಿಗಿಂತ ಹೆಚ್ಚು.
ಹೌದು ಸರ್.
ಹಾ ಇವತ್ತಿನ ಮಾರ್ಕೆಟ್ ವ್ಯಾಲ್ಯೂನಲ್ಲಿ ನೂರು ಕೋಟಿಗಿಂತ ಹೆಚ್ಚು ಬೆಲೆ ಬಾಳುವಂತಹ ಆಸ್ತಿ ಇದು. ಈ BDA ಆಸ್ತಿ ಇದು, ಅಂದ್ರೆ ಜನರ ಆಸ್ತಿ. ಈ ಜನರ ಆಸ್ತಿಯನ್ನ ಕೆಲವು ಭೂಗಳರು, ಈ ಭಾಗದಲ್ಲಿರುವಂತಹ ಬಲಿಷ್ಠರು ಭೂಗಳರು ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡು ಅಲ್ಲಿ ಕಟ್ಟಡಗಳನ್ನ ಎಬ್ಬಿಸ್ತಾ ಇದ್ದಾರೆ. ಇದು BDA ಯಾವ್ದೋ ಬಹುಶಃ ಸಿ ಎ ಸೈಟ್ಗೆ ಜನರ ಉಪಯೋಗಕ್ಕಾಗಿ ಇಟ್ಕೊಂಡಿದ್ದಂತಹ ಸೈಟು. ಈ ಸೈಟ್ ಅಲ್ಲಿ ಅವರು ಬಹಳ ಜನ ಈಗಾಗ್ಲೇ ಆ ಕಟ್ಟಿದ್ದಾರೆ. ಕೆಲವೊಬ್ರು ಸಂಪಾದನೆ ಮಾಡ್ಕೊಳ್ತಾ ಇದ್ದಾರೆ. ಅದು ಯಾವ್ಯಾವ ತರದಲ್ಲಿ ಮಾಡ್ಕೊಂಡಿದಾರೋ ಗೊತ್ತಿಲ್ಲ. ಅದ್ರ ವಿರುದ್ಧವಾಗಿ ವಿಶೇಷವಾಗಿ ನಮ್ಮ ಮೋಹನ್, ಇನ್ಯಾರಪ್ಪ, ಮಂಜುನಾಥ್, ಬಾಲಕೃಷ್ಣ ಇವರೆಲ್ಲಾನು ನಮ್ಮ ಮಹಾಲಕ್ಷ್ಮಿ ಲೇಔಟ್, ಇದು ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತೆ, ನಂದಿನಿ ಲೇಔಟ್. ಇವರು ಬಿಬಿಎಂಪಿಗೆ, BDA ಗೆ, ಬೆಂಗಳೂರು ನಗರ ಜಿಲ್ಲಾಧಿಕಾರಿಗೆ
ಹೌದು ಹೌದು, ಇದೇ ಜಾಗದಲ್ಲಿ ಬಂದಿದೆ.
ಅವೆಲ್ಲ ದೂರು ಕೊಟ್ಟು ಈ ತರ ಒತ್ತುವರಿ ಆಗ್ತಾ ಇದೆ. ಇದು ನಿಮ್ಮ ಸರ್ಕಾರ, ನಮ್ಮ ಆಸ್ತಿ, ಸರ್ಕಾರದ ಆಸ್ತಿ. ಆದ್ರೆ ಇದರ ಇದರ ದೇಖರೇಖೆ ಅಂದ್ರೆ ಇದರ ನೋಡ್ಕೊಳ್ಳುವಂತಹದ್ದು, ಕಾಪಾಡುವಂತಹದ್ದು ಮತ್ತೆ ಸದುಪಯೋಗ ಪಡಿಸ್ಕೊಳ್ಳುವಂತಹ ಜವಾಬ್ದಾರಿ ನಿಮ್ಮದಿದೆ ಅಂತ ಅವರ ಜವಾಬ್ದಾರಿಯನ್ನು ನೆನಪಿಸಿದ ಮೇಲೆ ಬೆಂಗಳೂರು ನಗರ ಜಿಲ್ಲಾಧಿಕಾರಿ ಜಗದೀಶ್ ಅಲ್ವಾ, ಜಗದೀಶ್ ಬಂದು ಏನ್ ಮಾಡಿದ್ರು ಅವರು?
ಹೌದು ಸರ್, ಹೌದು. ಇದೇ ಜಾಗದಲ್ಲಿ ಇದೇ ಜಾಗದಲ್ಲಿ ಬಂದು ಇದು ಜಿಲ್ಲಾಧಿಕಾರಿಗಳ ನಿವೇಶನ ಇಪ್ಪತ್ಮೂರು ಕುಂಟೆ ಇದನ್ನ ಕೋರ್ಟ್ ಹಾಕಿದ ಒತ್ತುವರಿ ತೆರವುಗೊಳಿಸಿ ಅಂತ ಶ್ರೇಯಸ್ ಯಲಹಂಕದವ್ರಿಗೆ ಎಲ್ಲ ತಹಸೀಲ್ದಾರ್ ಯಲಹಂಕದವ್ರಿಗೆ ಆಜ್ಞೆ ಮಾಡಿದ್ರು.
ಹಾ, ತೆರವು ಮಾಡಿದ್ರು ಅವರು
ಅದ ತೆರು ತೆರವು ಮಾಡಿ ಇಪ್ಪತ್ತೈದನೇ ತಾರೀಕು ಆರ್ಡರ್ ಆಗಿದೆ.
ಯಾವತ್ತು?
ಈ ಹೋದ ತಿಂಗಳು ಇಪ್ಪತ್ತೈದನೇ ತಾರೀಕು.
ಹತ್ತು ದಿವಸದಿಂದ, ಹದಿನೈದು ದಿವಸದಿಂದ.
ಹೌದು ಹೌದು, ಅದು ಹೈಕೋರ್ಟ್ ನಲ್ಲಿ ಒಂದು ತಿಂಗಳು ಒಂದು ತಿಂಗಳು ಮುಟ್ಟಬಾರ್ದು ಅಂತ ಹೇಳಿದೆ ಸರ್.
ಹಾ, ಅಂದ್ರೆ ಹೈಕೋರ್ಟ್ ಸ್ಟೇ ತಂದಿದೆ.
ಹೌದು, ಹೈಕೋರ್ಟ್ ಯಾರೋ ಹೌದು, ಒಂದು ತಿಂಗಳವರೆಗೆ ಅದು ಮುಟ್ಟ ಒಂದು ತಿಂಗಳ ನಂತರ ನೀವು ತೆರವುಗೊಳಿಸುತ್ತೆ ಹೈಕೋರ್ಟ್ ಸ್ಟೇಟ್ ಅಲ್ಲಿ.
ಇವ್ರು ಯಾರು ಈ ಜಮೀನ್ ನಮ್ಮದು ಅಂತ ಹೇಳ್ತಿರೋರು ಹೈಕೋರ್ಟ್ ಹೋಗಿ ಸ್ಟೇ ತಂದಿದ್ದಾರೆ. ಆದ್ರೆ ಸರ್ಕಾರಿ ದಾಖಲೆಗಳಲ್ಲಿ ವಿಶೇಷವಾಗಿ ಜಿಲ್ಲಾಧಿಕಾರಿಯೇ ಗಮನಿಸಿದಾಗೆ ಇದು ನಮ್ಮ ಜಾಗ ಅಂತ ಜಿಲ್ಲಾಧಿಕಾರಿಗಳು ಹೇಳ್ತಾ ಇದ್ದಾರೆ.
ಹೌದು, ಪಾಣಿ ಇದೆ,
ಹೌದು ಹೌದು
ಇದು ಇದು ಜಿಲ್ಲಾಧಿಕಾರಿ ವರ್ಸಸ್ ಖಾಸಗಿ ವ್ಯಕ್ತಿಗಳು ಇವಾಗ ತಕರಾರಲ್ಲಿರೋದು.
ಮೆಟೇಷನ್ ಇದೆ.
ಹೌದು ಸರ್, ಹೌದು.
ಸೊ ಸರಿ, ಈಗ ಕೋರ್ಟ್, ಈಗ ಜನ ತಮ್ಮದಲ್ಲ ತಮ್ಮ ಆಸ್ತಿಯನ್ನ ಆ ತಮ್ಮದಲ್ಲದ ಆಸ್ತಿಯನ್ನ ಇದು ನಮ್ಮದೇ ಆಸ್ತಿ ಅಂತ ಇಬ್ಬರು ಜನ ಕಿತ್ತಾಡ್ಕೊಂಡ್ರೆ ಅದಕ್ಕೊಂದು ಅರ್ಥ ಇರುತ್ತೆ. ಯಾಕೆಂದ್ರೆ ಯಾವ್ದೋ ಒಂದು ಕಾರಣದಲ್ಲಿ ಸುಳ್ಳು ದಾಖಲೆಗಳು ಇನ್ನೊಂದು ಮಾಡ್ಕೊಂಡು ಅವ್ರು ಮಾಡ್ಕೊಂಡಿರ್ತಾರೆ ಅಥವಾ ದುಡ್ಡು ಕೊಟ್ಟಿರ್ತಾರೆ, ಬೇರೆ ಬೇರೆ ಹೇಗೆ ಅಕ್ರಮಗಳಾಗಿರುತ್ತೆ. ಆದ್ರೆ ಸರ್ಕಾರಿ ಆಸ್ತಿಯನ್ನ ನನ್ನದು ಅಂತ ಯಾರಾದ್ರೂ ಅನ್ಬೇಕು ಅಂದ್ರೆ ನನ್ನದು ಅಂತ ಇರುವಂತವ್ರು ಯಾವ್ದೋ ಅಕ್ರಮಗಳ ಮೂಲಕ ಮಾಡಿಸ್ಕೊಂಡಿರ್ತಾರೆ ಹೊರತು ಸರ್ಕಾರಕ್ಕೆ ಗೊತ್ತಿಲ್ಲದೆ ಅವರು ಸರ್ಕಾರ ಪರಭಾರೆ ಮಾಡಕ್ ಸಾಧ್ಯನೇ ಇಲ್ಲ. ಇದು ಜಿಲ್ಲಾಧಿಕಾರಿಗಳು ಇದು ನಮ್ಮ ಆಸ್ತಿ ಅಂತಿದ್ದಾರೆ ಅಂದ್ರೆ ಅಂದ್ರೆ ಜಿಲ್ಲಾಧಿಕಾರಿಗಳ ಆಸ್ತಿಯನ್ನ ಹಿಂದಿನ ಜಿಲ್ಲಾಧಿಕಾರಿಗಳು ಅಥವಾ ಯಾರೋ ಆ ಸರ್ಕಾರದವರು ಅದನ್ನ ಬೇರೆಯವ್ರು ಕೊಟ್ಟಿರ್ಬೇಕು, ಆಗ ಮಾತ್ರ ಅದು ಬೇರೆಯವ್ರಿಗೆ ಆಸ್ತಿ ಆಗುತ್ತೆ. ಆದ್ರೆ ಸರ್ಕಾರಿ ದಾಖಲೆಗಳಲ್ಲಿ, ಜಿಲ್ಲಾಧಿಕಾರಿ ದಾಖಲೆಯಲ್ಲಿ ಇದು ಇವತ್ತು ಅವ್ರ ದಾಖಲೆ ಅಂತ ತೋರಿಸ್ತಿದೆ ಅಂದ್ರೆ ಇದು ಈಗ ಯಾರು ಇವರು ಕೋರ್ಟ್ ಹೋಗಿದಾರೋ ಬಹುಶಃ ಅವ್ರದ್ದು ಅಲ್ಲ, ಅವ್ರು ಯಾವ್ದೋ ಕಾನೂನು ಬಾಹಿರವಾಗಿ ಅಥವಾ ಅವ್ರಿಗೆ ಯಾರೋ ಮೋಸ ಮಾಡಿರ್ಬೋದು.
ಹೌದು
ಯಾಕಂದ್ರೆ ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿ ಬಿಡಿಯಾದಲ್ಲಿರೋ ಕದೀಮ್ರೇನೆ ನೀಚರೇನೆ ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿ ಅವನ ಅಮಾಯಕನಿಗೂ ಮಾರಿರ್ಬಹುದು.
ಹೌದು ಸರ್, ಹೌದು. ಅದೇ ರೀತಿ ಅಮಾಯಕನಿಗೆ ಅವ್ರಿಗೆ ಅವ್ರಿಗೇನೆ ತಪ್ಪು ಮಾಡಿ.
ಆದ್ರೆ ಶಿಕ್ಷೆ ಆಗೋದು ಯಾರಿಗೆ? ಅಮಾಯಕನಿಗೆ ಅಥವಾ ತಪ್ಪು ಮಾಡಿರೋನಿಗೆ. ಅವ್ರು ಯಾರು ಇವನೇ ದಾಖಲೆ ಸೃಷ್ಟಿ ಮಾಡ್ಕೊಂಡು ಇವನೇ ಅಕ್ರಮವಾಗಿ ರಿಜಿಸ್ಟರ್ ಮಾಡಿಸ್ಕೊಂಡಿರ್ಬೋದು. ಅಂದ್ರೆ ಮೊದ್ಲೇನು ಎಲ್ಲರೂ ಹೇಳ್ತಾ ಇದ್ರು, ಸಬ್ ರಿಜಿಸ್ಟ್ರಾರ್ ಆ ಕಚೇರಿಗೆ ಹೋದ್ರೆ ವಿಧಾನಸೌಧನು ರಿಜಿಸ್ಟರ್ ಮಾಡ್ಕೊಟ್ಬಿಡ್ತಾರೆ, ಯಾವುದೇ ದಾಖಲೆಗಳು ಪರಿಶೀಲನೆ ಮಾಡೋದಿಲ್ಲ, ದುಡ್ಡು ಕೊಟ್ರೆ ಇದು ನಿಮ್ಮ ಹೆಸರು ರಿಜಿಸ್ಟರ್ ಆಯ್ತು ಅಂತ ಹೇಳ್ಬಿಡ್ತಾರೆ. ಆದ್ರೆ ಖಾತೆ ಮಾಡಿಸ್ಕೊಳ್ಳುವಂತ ಸಂದರ್ಭದಲ್ಲಿ ಅದೊಂದು ಬೇರೆ ಬೇರೆ ಸಮಸ್ಯೆಗಳು ಬರುತ್ತೆ, ಆವಾಗಲೂ ದುಡ್ಡು ಕೊಟ್ರೆ ಕೆಲವೊಂದೆಲ್ಲ ಆಗುತ್ತೆ ರಿಜಿಸ್ಟ್ರೇಷನ್ ಮೇಲೆ. ಸೊ ಈ ಹಿನ್ನೆಲೆಯಲ್ಲಿ ಈ ಭೂಮಿ ಇದು ನಮ್ಮ ಭೂಮಿ, ನಮ್ಮ ಜಾಗ, ನೂರಾರು ಕೋಟಿ ರೂಪಾಯಿ ಬೆಲೆ ಬಾಳುವಂತದ್ದು.
ಹೌದೌದು,
ಇದೇನಿಲ್ಲ ಅಂದ್ರೆ ಒಂದು ಐವತ್ತು ಕೋಟಿ ರೂಪಾಯಿ, ಇಪ್ಪತ್ಮೂರು ಗುಂಟೆ ಅಂದ್ರೆ ಐವತ್ತೈದು ಕೋಟಿ ರೂಪಾಯಿ, ಇಪ್ಪತ್ತು
ಐವತ್ತು ಕೋಟಿ.
ಸರ್ಕಾರಿ ಬೆಲೆ ಅರವತ್ತು ಕೋಟಿ ರೂಪಾಯಿ.
ಸಾವಿರ ರೂಪಾಯಿ, ಹಾ ಅರವತ್ತು ಕೋಟಿ ರೂಪಾಯಿ, ಅರವತ್ತು ಕೋಟಿ ರೂಪಾಯಿ ಆಸ್ತಿ ಇದು ನಮ್ಮದು, ನಾವ್ ಯಾರಿಗೂ ಕೊಟ್ಟಿಲ್ಲ. ಇದು ಜಿಲ್ಲಾಧಿಕಾರಿಗಳ ನಿವೇಶನ ಅಂತಲ್ಲ,
ಹೌದು ಸರ್, ಹೌದು, ಇಪ್ಪತ್ಮೂರು
ಹೌದೌದು
Bengaluru D C
ಕೋಟಿ.
ಹೌದು, ಕಚೇರಿ
office, D C home office, home office ಅಥವಾ ನೀವೇ ರೆಸಿಡೆನ್ಸ್
ಬೆಂಗಳೂರುಗಳು ಬೆಂಗಳೂರು ಜಿಲ್ಲಾಧಿಕಾರಿಗಳ ನಿವೇಶನ ಅಂದ್ಬಿಟ್ಟು ಇಪ್ಪತ್ಮೂರು ಕೋಟಿ ಆಗಿದೆ.
ಹಾ
ಅದಕ್ಕೆ ಒತ್ತುವರಿ ಒತ್ತುವರಿ ಬಂದು ಪೂರ್ವಕ್ಕೆ BDA ಅಂತ ಇದೆಲ್ಲ ತೋರಿಸಿದ್ದಾರೆ,
jds ಹೌದೌದು
ಇದೆಲ್ಲ ತೋರಿಸಿದ್ದಾರೆ.
ಇದೆಲ್ಲ ತೋರಿಸಿದ್ದಾರೆ. ಹಾಗಾಗಿ ನಮ್ಮ ಹತ್ರ ಸಾಲಿಡ್ ದಾಖಲೆಗಳಿದೆ.
ಹಾ ಸರಿ, ಅಲ್ಲ ಈಗ ಸರ್ಕಾರದ ದಾಖಲೆಗಳೇ ಹೇಳ್ತಾ ಇದೆ, ನಾವು ಮಾಡ್ತಿರೋದೇನು ನಿಮ್ಮದಾಗಿದ್ರೆ ದಯವಿಟ್ಟು ಇದನ್ನ ಮಾಡ್ಕೊಳ್ಳಿ ಅಂತ.
ಹೌದು,
ಈ ಸಂದರ್ಭದಲ್ಲಿ ಒಂದು ವಿಚಾರ ನಾನು ಹೇಳ್ಬೇಕು. ಈ ಬೇಗೂರಿನ ವಿಚಾರದಲ್ಲೂ ಅಷ್ಟೇ, ನಾವು ಬೇಗೂರು ದೇವಸ್ಥಾನದ ವಿಚಾರವಾಗಿ KRS Paksha ಹೋರಾಟ ಮಾಡ್ತಾ ಇದೆ. ದೇವಸ್ಥಾನದ ನೂರಾರು ಎಕರೆ ಭೂಮಿ ಮತ್ತೆ ಆ ಭಾಗದಲ್ಲಿದ್ದಂತ ಸರ್ಕಾರಿ ಭೂಮಿಯನ್ನ ಕಳ್ಳರು ಭೂಗಳ್ಳರು ವಶಪಡಿಸ್ಕೊಂಡಿದ್ದಾರೆ. ಅಲ್ಲಿ ಒಂದು ಕೆರೆನಲ್ಲೇ ಲೇಔಟ್ ಮಾಡಿದ್ದಾರೆ. ದಿಶಾಂಕಲ್ಲಿ ಸರ್ವೆ ನಕ್ಷೆನಲ್ಲಿ ಕೆರೆ ಅಂತ ಹೇಳುತ್ತೆ, ಆದ್ರೆ ಇವತ್ತು ಆ ಕೆರೆನಲ್ಲಿ ಲೇಔಟ್ ಆಗಿದೆ. ಆ ಲೇಔಟ್ ನಾವೆಲ್ಲ ನಮ್ಮ ಮೊನ್ನೆ ನಾವು ನೋಡೋದಕ್ಕೆ ಹೋದಾಗ ಈ ಸಮೀವುಲ್ಲಾ, ಮಾಜಿ ಕಾರ್ಪೊರೇಟರ್ ಸಮೀವುಲ್ಲಾ ಮಗ ಮಿಯಾಂದಾದು ಏನೋ
ಸುನಾಮಿ.
ಸುನಾಮಿಯ
ಸುನಾಮಿಯ ಸುನಾಮಿಯ ಅವನ ಕಡೆಯವರೆಲ್ಲ ಬಂದ್ರು. ಅಲ್ಲಿ ನಮ್ಮವ್ರು ಹೇಳಿದ್ದು ಅವರಲ್ಲಿ ಒಬ್ಬರ ಹತ್ರ ರಿವಾಲ್ವರ್ ಇತ್ತು ಅಂತ. ಆ ರಿವಾಲ್ವರ್ ತರುವಷ್ಟು ಶಕ್ತಿ ಎಲ್ಲಿ ಬಂತು ಅವರಿಗೆ? ಎಲ್ಲಿ ಬಂತು ಅಂದ್ರೆ ಆರಂಭದಲ್ಲಿ ಯಾವಾಗಲೂ ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ಯಾವನೋ ಒಬ್ಬ ಯಾವ್ದೋ ಒಂದು ಸರ್ಕಾರಿ ಭೂಮಿಯನ್ನ ಖಾಲಿ ಇದ್ದ ಜಾಗವನ್ನ ತನ್ನದು ಅಂತ ಹೇಳಿ ಅಲ್ಲೊಂದು ಕಾಂಪೌಂಡ್ ಹಾಕೊಳ್ತಾನೆ. ಕಾಂಪೌಂಡ್ ಹಾಕೊಂಡು ಅದಕ್ಕೆ ಬೇಕಾಗಿರುವಂತಹ ದಾಖಲೆಗಳನ್ನ ಭ್ರಷ್ಟ ಅಧಿಕಾರಿಗಳ ಹತ್ರ ಮಾಡಿಸ್ಕೊಂಡು ಅಥವಾ ಆಗ್ಲೇ ಹೇಳ್ದಂಗೆ ಸಬ್ ಒಂದು ಫೋರ್ಜ್ಡ್ ದಾಖಲೆ ರೆಡಿ ಮಾಡ್ಕೊಂಡು ಕ್ರಿಮಿನಲ್ ಕೆಲಸ ಮಾಡಿ ಸಬ್ ರಿಜಿಸ್ಟ್ರಾರ್ ಕೊಟ್ಟು ಮಾಡಿಸ್ಕೊಂಡ್ ಬಿಡ್ತಾನೆ, ರಿಜಿಸ್ಟರ್ ಮಾಡಿಸ್ತಾನೆ. ರಿಜಿಸ್ಟರ್ ಮಾಡಿಸಾದ್ಮೇಲೆ ಅದು ಖಾತೆ ಮಾಡುವಾಗ ಆರ್ ಐಗೋ ಇನ್ಯಾರಿಗೋ ಲಂಚ ಕೊಡ್ತಾನೆ, ಅವನು ನಮ್ಮಪ್ಪನ ಗಂಟೆ ಹೋಗ್ಬೇಕು ಅಂತ ಮಾಡ್ಬಿಡ್ತಾನೆ ಸರ್ಕಾರಿ ಭೂಮಿಯನ್ನೇ. ಸರ್ಕಾರಿ ಭೂಮಿ ಇರ್ಬೋದು, ಖಾಸಗಿ ಅವ್ರದ್ದು ಇರ್ಬೋದು, ಆದ್ರೆ ಬಹುತೇಕವಾಗಿ ಸರ್ಕಾರಿ ಭೂಮಿಯನ್ನು. ಅಲ್ಲಿ ಅವನ ಅಕ್ರಮವನ್ನ ಅಪರಾಧವನ್ನ ನಿಲ್ಲಿಸೋದಿಕ್ಕೆ ನಮ್ಮ ವ್ಯವಸ್ಥೆ ಸೋಲುತ್ತೆ. ಯಾವುದು ವಿಶೇಷವಾಗಿ ಕಂದಾಯ ಇಲಾಖೆ ಅಥವಾ ಸ್ಥಳೀಯ ನಗರಾಡಳಿತ ಸಂಸ್ಥೆ. ಆ ಅಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟವ್ರು ಯಾರು? ಸಬ್ ರಿಜಿಸ್ಟ್ರಾರು ಸೇರಿದಂತೆ ಈ ತರ ನಾ ಏನು ಬಿ ಬಿ ಎಂ ಪಿ ಅವರು, ಕಾರ್ಪೊರೇಷನ್ ಅವರು ಅಥವಾ ಕಂದಾಯ ಇಲಾಖೆಯವರು. ಆದ್ರಿಂದ ಅವನಿಗೆ ಅಕ್ರಮ ಮಾಡಿದವನಿಗೆ ಒಂದು ಶಕ್ತಿ ಬರುತ್ತೆ. ಒಂದು ಶಕ್ತಿ ಬಂದು ಒಂದು ಸಣ್ಣ ಒಂದು ಕಳ್ಳತನ ಮಾಡಿದಾಗ ಊರಿಗೆಲ್ಲ ಕಾಣಿಸೋ ಹಾಗೆ ಒಬ್ಬ ಕಳ್ಳತನ ಮಾಡಿ ದಕ್ಕಿಸ್ಕೊಂಡ್ಮೇಲೆ ಏನಾಗ್ತಾನೆ ಅವನು? ಅವನು ದರೋಡೆಕೋರ ಆಗ್ತಾನೆ.
ಬಲಿಷ್ಠ ಆಗ್ತಾ ಹೋಗ್ತಾನೆ, ಬಲ ಪಡ್ಕೊಳ್ತಾ ಹೋಗ್ತಾನೆ. ಆದ್ರಿಂದ ಅವನು ನಾಳೆ ಅತ್ಯಾಚಾರನೂ ಮಾಡ್ತಾನೆ, ಕೊಲೆನೂ ಮಾಡ್ತಾನೆ, ಯಾವುದಕ್ಕೂ ಏಸಿದಷ್ಟು ಅವನು ಮಿತಿ ಮೀರಿ ಬೆಳೆದು ಬಿಡ್ತಾನೆ. ಆದ್ರೆ ಅವನ ಮೂಲ ಎಲ್ಲಿತ್ತು? ಮೊದಲ ಆರಂಭದಲ್ಲಿ ಅವನು ಯಾವಾಗ ಇದು ಮಾಡ್ತಾನೋ, ಏನು ಮೊದಲ ಕಳ್ತನ ಮಾಡ್ತಾನೋ ಅದನ್ನ ನಿಲ್ಸೋದಿಕ್ಕೆ ಸರ್ಕಾರವಾಗ್ಲಿ ವ್ಯವಸ್ಥೆ ಆಗ್ಲಿ ಜನ ಸೋತಾಗ ಅಲ್ಲಿ ಅವನು ಬಲ ಪಡ್ಕೊಳ್ಳೋದಿಕ್ಕೆ ಕಾರಣ ಆಗುತ್ತೆ. ಹಾಗಾಗಿನೇ ನಾವ್ ಇವತ್ತು ಹೇಳ್ತಿರೋದು, ಇವೆಲ್ಲ ಯಾರ್ಯಾರ್ದೋ ಹೆಸರಲ್ಲಿ ಏನೇನೋ ಇದೆ ಅಂತ ಹೇಳ್ತಾರೆ. ಇದರಿಂದ ಏನಾಗುತ್ತೆ? ವ್ಯವಸ್ಥೆ ಕೆಡುತ್ತೆ, ಬಡವರಿಗೆ ಬದುಕೋದಿಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ನಾವು ಹೇಳ್ತಾ ಇರೋದು, ಬಡವರು ಯಾವುದೇ ಒಂದು ವ್ಯವಸ್ಥೆ ಅನ್ಯಾಯ ಅಕ್ರಮದಿಂದ ಕೂಡಿದ್ರೆ ಆ ಅಕ್ರಮ ಅನ್ಯಾಯದ ವ್ಯವಸ್ಥೆನಲ್ಲಿ ಮೊಟ್ಟ ಮೊದಲ ಸಂತ್ರಸ್ತ ಬಾಧಿತ ಯಾರಾದ್ರೂ ಇದ್ರೆ ಅದು ಬಡವ. ಬಡವರು ಬಡವರ ಮಕ್ಕಳೇ. ಯಾಕಂದ್ರೆ ದುಡಿದು ತಿನ್ನೋರು ಅವರು, ಅವ್ರು ದುಡ್ಡು ದುಡಿದು ತಿನ್ನೋದಿಕ್ ಬೇಕಾದಂತಹ ಏನು ಅವ್ರು ದುಡಿಯೋದಿಗೆ ದುಡಿದಿದ್ದಕ್ಕೆ ಕೊಡಬೇಕಾದಂತ ಸಿಗಬೇಕಾದಂತ ಕೂಲಿ ಸಿಗೋದಿಲ್ಲ, ಅವ್ರ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಸಿಗೋದಿಲ್ಲ. ಮತ್ತೆ ಅವರು ಯಾವ್ದಾದ್ರು ಒಂದು ಜಾಗದಲ್ಲಿ ಅವರು ಅಬಲರಾಗಿದ್ರೆ ಅವರೇ ಒಂದು ಆಸ್ತಿ ಮಾಡ್ಕೊಂಡ್ರು ಅವ್ರ ಮನೆಗೆ ನುಗ್ಗಿ ಕಳ್ತನ ಮಾಡೋದಿಕ್ಕೂ ಕಳ್ಳರು ಹೇಸೋದಿಲ್ಲ.
ನೋಡಿ ನೋಡಿ ಕಳ್ತನದಲ್ಲಿ ಓಡೋಗ್ತಾ ಇದ್ದಾರೆ.
ಹಾಗಾಗಿನೇ ಹಾಗಾಗಿನೇ ಹಣಕ್ಕೆ, ಹೆಂಡಕ್ಕೆ, ಜಾತಿಗೆ ಯಾವನ ಯಾವನು ಓಟ್ ಹಾಕ್ತಾನೋ ಅವನು ಬಡವನಾಗಿದ್ರೆ ಬಡವನಾಗಿದ್ರೆ ಜ್ಞಾಪಕ ಇಟ್ಕೊಳ್ಳಿ, ಮೊದಲು ನಿಮ್ಮ ಕುಟುಂಬಗಳೇ ಹಾಳಾಗೋದು. ನೀವು ಯಾವ್ದೋ ಒಂದು ಅಂಗಡಿಗೆ ಹೋಗ್ತೀರಾ ಚಿನ್ನ ತಗೊಳ್ಬೇಕು ಅಂತ, ಏನೋ ಅಕ್ಷಯ ತೃತೀಯ ಅದು ಇದು ಅಂದ್ಕೊಂಡು ಚಿನ್ನ ತಗೊಳ್ಬೇಕು ಅಂತ ಹೋದಾಗ ನಿಮಗೆ ಅಲ್ಲಿ ಆ ಚಿನ್ನದ ಹಾಲ್ ಮಾರ್ಕ್ ಇದ್ರೂನು ಅದು ಅಕ್ರಮವಾಗಿದ್ರೆ ನಿಮ್ಗೆ ಚಿನ್ನ ಸಿಗಲ್ಲ, ತಾಮ್ರ ಸಿಗುತ್ತೆ.
ಕೆಲಸ ಮಾಡೋವಾಗ
ಚಿನ್ನ ಸಿಗಲ್ಲ, ತಾಮ್ರ ಸಿಗುತ್ತೆ. ಅದೇ ರೀತಿಲೇ ಒಂದು ಸೈಟ್ ತಗೊಳ್ತೀರಾ ಯಾರ ಹತ್ರನೋ, ಆ ಸೈಟ್ ತಗೊಂಡಾಗ ಆ ಸೈಟ್ ಅವಂದಲ್ಲ, ನಿಮ್ಗೆ ಯಾರು ಮಾರ್ತಿರ್ತಾನೋ ಅವ್ರು ಸುಳ್ಳು ದಾಖಲೆ ಸೃಷ್ಟಿ ಮಾಡ್ಕೊಂಡು ಯಾರನ್ನೋ ಬುಟ್ಟಿಗೆ ಹಾಕೊಂಡು ನಿಮಗ್ ಮಾರ್ತಾನೆ. ಆದ್ರೆ ಅದು ನಿಜವಾದ ಮಾಲೀಕ ಬೇರೆ ಆಗಿರ್ತಾನೆ. ಅವನು ನಿಮ್ಗಿಂತ ಬಡವನಾಗಿದ್ರೆ ನೀವು ದಕ್ಕಿಸ್ಕೊಳ್ಬಹುದು, ಅವನ ಮೇಲೆ ಬಲಾತ್ಕಾರ ಮಾಡಿ. ಅವನು ನಿಮಗಿಂತ ಬಲಿಷ್ಠ ಆಗಿದ್ರೆ ನಿಮ್ಗೆ ಸೈಟು ಸಿಗಲ್ಲ. ಅದೇ ರೀತಿಲೇ ಪ್ರತಿಯೊಂದು ಹಂತದಲ್ಲೂ ಬಡವರು ಬಾಧಿತರಾಗ್ತಾರೆ. ಅದಕ್ಕಾಗಿ ಇವತ್ತು ಬಡವರು, ಮಧ್ಯಮ ವರ್ಗದವರು, ಎಷ್ಟೋ ಜನ ಮಧ್ಯಮ ವರ್ಗದವರು ಸಹ ಮೇಲ್ಮಧ್ಯಮ ವರ್ಗದವರು ಸಹ ತಮ್ಮ ಆಸ್ತಿಯನ್ನ ತಾವು ದುಡ್ಡು ಕೊಟ್ಟು ಕೋಟ್ಯಾಂತರ ರೂಪಾಯಿ ಕೊಟ್ಟು ತಗೊಂಡಿರೋ ಆಸ್ತಿಯನ್ನ ಅವರು ಅನುಭವಿಸೋದಿಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಅದು ಲಿಟಿಗೇಷನ್ ಅಲ್ಲಿ ಇರುತ್ತೆ, ಇನ್ಯಾವನೋ ಬಲಿಷ್ಠ ಇರ್ತಾನೆ, ಭಯಪಟ್ಟು ಸಾಯ್ತಿರ್ತಾರೆ, ಆಸ್ತಿ ಹೋದ್ರು ಪರವಾಗಿಲ್ಲ ದುಡ್ಡು ಉಳಿಲಿ ಅಂತ. ಯಾಕಾಯ್ತು ಇದು? ಯಾಕಾಯ್ತು ಅಂದ್ರೆ ಹಣಕ್ಕೆ, ಹೆಂಡಕ್ಕೆ, ಜಾತಿಗೆ ನಾವು ಓಟ್ ಹಾಕಿ ಅದಕ್ಷರನ್ನ, ಅಧಮರನ್ನ, ನೀಚರನ್ನ ಗೆಲ್ಲಿಸ್ತಾ ಬರ್ತಿರೋದು. ಸೊ ಈಗ ಇದೊಂದು ಕಟ್ಟಡ ನೋಡ್ತಾ ಇದೀವಿ, ಒಳಗಡೆ ಕಾಮಗಾರಿ ನಡೀತಾ ಇದೆ. ಕಾಮಗಾರಿ ನಡೀತಿರೋದಕ್ಕೆ ಇದೆಲ್ಲ ಟ್ರಾಕ್ಟರ್ ಅಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದಾರೆ. ಇದು ನಿಲ್ಲಿಸ್ಬೇಕು ಅಂತ ಆದೇಶ ಆಗಿದೆ ಅಲ್ಲನಪ್ಪ, ನೋಟಿಸ್ ಕೊಟ್ಟಿದ್ದಾರೆ.
ಹೌದು, ನೋಟಿಸ್ ಕೊಟ್ಟಿದ್ದಾರೆ. ಅವರೇ ಸ್ವಯಂ ಸ್ವತಃ ಇಂಜಿನಿಯರೇ ನೋಟಿಸ್ ಕೊಟ್ಟಿದ್ದಾರೆ.
ಹಾ, B B M P engineer, B B M P engineer ಇದಕ್ಕೆ ನೋಟಿಸ್ ಕೊಟ್ಟಿದ್ದಾರೆ.
ಹಾ, two point
ಆ ನೋಟಿಸ್ ಎಲ್ಲಿದೆ?
ಇದೆ ಇದೆ.
ಅಲ್ಲಿ ಒಳಗಡೆ ಕಾಮಗಾರಿ ನಡೀತಾ ಇದೆ ನೋಡಿ, ಈಗೆಲ್ಲ ಶಬ್ದ ಬರ್ತಾ ಇದೆ, ಎಲ್ಲ ಕಾಂಕ್ರೀಟ್ ಹಾಕ್ತಾ ಇದ್ದಾರೆ ಒಳಗಡೆ ನೋಡ್ರಪ್ಪ.
ನಡೀತಾ ಇದೆ, ಕಾಮಗಾರಿ ನಡೀತಾ ಇದೆ. ಹೌದು,
ಇನ್ನ ಬಿ ಈಗ ಬಿ ಬಿ ಎಂ ಪಿ ಅಧಿಕಾರಿಗಳು ಈಗ ಏನ್ ಮಾಡ್ತಾ ಇದಾರೆ?
ಬಿ ಬಿ ಎಂ ಪಿ ಅಧಿಕಾರಿಗಳು ಅವರು
ಸಾಕ್ ಬಿಡ್ರಣ, ಬಿಡ್ರ.
ಇಲ್ಲಿಂದ ನೋಡಿ, ಅದು ಅವರ ಈ ಮಾಲೀಕರು ಅಂತ ಯಾರು ಹೇಳ್ತಾರೋ ಅವರ ಮತ್ತು ಬಿಬಿಎಂಪಿ ಅಧಿಕಾರಿಗಳ ಮಧ್ಯೆ ಇರುವಂತದ್ದು, ನಮ್ಗೆ ಅದ್ರ ಸಂಬಂಧ ಇಲ್ಲ.
ಆ ಬಿಲ್ಡಿಂಗ್
ಈಗ ಬಿಬಿಎಂಪಿ ಅಧಿಕಾರಿಗಳು ಇದು ಅಕ್ರಮ ಅಂತ ಹೇಳಿದ್ರೆ ಅವ್ರು ಅದನ್ನ ಒತ್ತುವರಿ ತೆರವು ಮಾಡಿ ಡೆಮಾಲಿಷ್ ಮಾಡಿದ್ರು ವಶಪಡಿಸ್ಕೊಳ್ತಾರೆ. ಅಕ್ರಮ ಅದು ಅಕ್ರಮ ಅಲ್ಲ ಅಂತ ಆಯ್ತು ಅಂದ್ರೆ ಅವರು ಏನು ಆ ಜಮೀನು ಅದು ಯಾರು ದುಡ್ಡು ಕೊಟ್ಟು ತಗೊಂಡಿದ್ರೆ ಅವ್ರು ನಿಜಕ್ಕೂ ಅದಕ್ಕೆ ಪ್ರಾಮಾಣಿಕವಾಗಿ ಅದನ್ನ ಅಕ್ರಮ ಇಲ್ಲದೆ ಮಾಡಿಸ್ಕೊಂಡಿದ್ರೆ ಅವ್ರಿಗೆ ಬರುತ್ತೆ ಅದು. ಸೊ ಹಾಗಾಗಿ ಆದ್ರೆ ಇವತ್ತು ಬಿಬಿಎಂಪಿ ಅಧಿಕಾರಿಗಳು ಅಕ್ರಮ ಅಂತ ಹೇಳಿದಾಗ ಇಲ್ಲಿ ಕಾಮಗಾರಿ ಹೆಂಗ್ ನಡೆಯೋದಕ್ಕೆ ಸಾಧ್ಯ? ಅವ್ರಿಗೆ ಇದು ಕೊಟ್ಟಿದ್ರು, ಇನ್ನು ಸ್ಟೇ ಕೊಟ್ಟಿದ್ರು, ನೋಟಿಸ್ ಕೊಟ್ಟಿದ್ರು, ಇದು ಇರುವಂತ ವಿಚಾರ. ಸೊ ಮತ್ತೊಮ್ಮೆ ಎಲ್ರಿಗೂ ಹೇಳೋದಕ್ಕೆ KRS Paksha ಯಾಕೆ ಇಷ್ಟು ಒದ್ದಾಡ್ತಿದೆ, ಯಾಕೆ ಇಷ್ಟು ಒದ್ದಾಡ್ತೀನಿ ಅಂದ್ರೆ ಸಮಾಜದಲ್ಲಿ ಕಾನೂನು, rule of law, law of the land ಅದು ಎತ್ತಿಡಿಲಿಲ್ಲ, ರೂಲ್ ಆಫ್ ಲಾ ಇಲ್ಲ ಅಂದ್ರೆ ಮೊದಲಿಗೆ ಅದಕ್ಕೆ ಬಾಧಿತರಾಗೋದು, ಸಂತ್ರಸ್ತರಾಗೋದು ಬಡವರೇ ಬಡವರೇ. ಆಮೇಲೆ ಮಿಕ್ಕದಾಗ ಎಲ್ರಿಗೂ ಆಗುತ್ತೆ, ಎಲ್ಲಾ ತರಹದ ಜನರಿಗೂ. ನಾನು ಶ್ರೀಮಂತ ನೋಡ್ತಿದೀವಲ್ಲ ಈಗ ನೇಪಾಳದಲ್ಲಿ ಒಬ್ಬ ಮಾಜಿ ಪ್ರಧಾನಿಯ ಹೆಂಡತಿಯನ್ನ ದರದರನೆ ಎಳ್ಕೊಂಡು ಬಂದು ಆಕೆಗೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ್ರು ನೇಪಾಳದಲ್ಲಿ ಯುವಕರು. ಒಬ್ಬ ಆ ನೇಪಾಳದ ಹಾಲಿ ಆಗ ಹಾಲಿಯಾಗಿದ್ದಂತಹ ಏನು ಹತ್ತಾರು ನೂರಾರು ಜನ ಸೆಕ್ಯೂರಿಟಿ ಇದ್ದಂತಹ ಫೈನಾನ್ಸ್ ಮಿನಿಸ್ಟರ್. ಹಾ
ಸೀಲ್ ಮಾಡ್ಕೊಂಡು ಹೌದೌದು, B B M P seal ಮಾಡಿ B B M P seal ಮಾಡಿ ಅಲ್ಲಿ ಮೇಲ್ಗಡೆ ಕಾಣಿಸುತ್ತೆ ನೋಡಿ ಸರ್, ಅಲ್ಲಿ
seal seal ಕಾಣಿಸುತ್ತಾ? ಹಾ, ಇದೆಲ್ಲ ಸೀಲು ಕಿತ್ತೋಗಿದೆ.
ಅಲ್ಲಿ ಓಪನ್
ಬೇಡ, ನೀವು ಸುಮ್ಮನೆ ನೋಡೋದಕ್ಕಷ್ಟೇ.
ಅಲ್ಲಿ ಓಪನ್ ಮಾಡಿದ್ರು, ಅವರೇ ಓಪನ್ ಮಾಡಿ ಕೆಲಸ ಶುರು ಮಾಡಿದ್ದಾರೆ.
ಹಾ, ಈಗ ಇದಕ್ಕೆ ಸೀಲ್ ಇದೆ, ಇದಕ್ಕೆ ಸೀಲ್ ಕಿತ್ತಾಕಿದ್ದಾರೆ.
ಹಾ,
ಇನ್ಯಾವ ಸೀಲು ಬಿ ಬಿ ಎಂ ಪಿ ಹಾಕಿರೋದು
ಅದಕ್ಕೂ ಸೀಲ್ ಸರ್.
ನೋಡಿ, ಇಲ್ಲಿ ಸೀಲ್ ಇದೆ ಕೆಳಗಡೆಗೆ, ಆದ್ರೆ ಸುಮ್ಮನೆ ನಾಮಕ ಅವಸ್ಥೆಗಿದೆ,
ಹಾ,
ಅಲ್ಲಿಂದ ಓಪನ್ ಹೋಗ್ತಾರೆ, ಆ ಕಡೆಯಿಂದ ಕೆಲಸ ಮಾಡೋದು ಹಿಂಬಾಗ್ಲಿಂದ.
ನಡೀತಾ ಇದೆ. ಇರ್ಲಿ, ಇದು ಈಗೆಲ್ಲ ನಾವು ದಾಖಲು ಮಾಡಿದೀವಲ್ಲ, ರೆಕಾರ್ಡ್ ಆಗಿದೆ. ಈಗ ಅವ್ರು ಯಾರ್ದು ಅವ್ರದೇ ಜಮೀನು ಅವ್ರದೇ ಆಸ್ತಿ ಇದ್ರೆ ಅವ್ರು ಮಾಡ್ಕೊಳ್ಳಿ, ನಮ್ದೇನಿಲ್ಲ. ಆದ್ರೆ ಬಿ ಬಿ ಎಂ ಪಿ ಅವ್ರ ಸರ್ಕಾರ ಇದು ನಮ್ಮದು ಅಂತಾಗ ಇವ್ರಿಗೆ ಏನೋ ನನ್ನದು ಅಂತ ನಾನು ಶ್ರೀನಿವಾಸ್ ನಂದು ಅಂತ ಅವ್ರಂತ ಇದ್ರೆ ಇಬ್ಬರ ಮಧ್ಯೆ ಯಾವ್ದು ಅಂತ ಕೋರ್ಟ್ ಮಾಡ್ಬೇಕು. ಆದ್ರೆ ಸರ್ಕಾರ ಬೇರೆಯವ್ರಿಗೆ ಯಾರಿಗೂ ಪರಭಾರೆ ಮಾಡಿಲ್ಲ ಅಂದ್ರೆ ನನ್ನದು ಅಂತ ಯಾರಾದ್ರೂ ಹೇಳ್ಬೇಕು ಅಂದ್ರೆ ಅಲ್ಲಿ ಅಕ್ರಮ ಆಗಿರ್ಲೇಬೇಕು. ಇಲ್ಲ ಇವ್ರು ಮೋಸ ಮಾಡಿದ್ದಾರೆ, ಇಲ್ಲ ಇವರು ಮೋಸಕ್ಕೊಳಗಾಗಿದ್ದಾರೆ. ಯಾವನೊಬ್ಬ ಇವ್ರು ಮಾಡಿರೋನು ಅವನು ಸುಳ್ಳು ದಾಖಲೆಗಳ ಸೃಷ್ಟಿ ಮಾಡಿ ಇವ್ರು ಮಾಡಿರ್ಬೋದು. ಅಂದ್ರೆ ಮಾಡಿರೋದಲ್ಲ, ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಅವನು ಅದೇನೋ ಕೊಟ್ಟವನ್ ಕೋಡಂಗಿ ಇಸ್ಕೊಂಡವ್ ನೀರ್ಭದ್ರ ಅನ್ನೋ ತರಕ್ಕೆ ಅದು ಸಾಲಕ್ಕೆ. ಆದ್ರೆ ಇಲ್ಲಿ ಕೋತಿ ತಾನ್ ತಿಂದು ಮೇಕೆ ಬಾಯಿಗೆ ಒರೆಸ್ತಂತೆ ಅನ್ನೋ ತರಕ್ಕೆ ಇಲ್ಲ ಆಗಿರುತ್ತೆ. ಆದ್ರೆ ಇದು ಇವರಾದ್ರೂ ಮೋಸ ಆಡಿ ಮಾಡಿರ್ಬೇಕು, ವಂಚನೆ ಮಾಡಿ ಫ್ರಾಡ್ ಮಾಡಿ ದಾಖಲೆಗಳು ಸೃಷ್ಟಿ ಮಾಡಿ ಮಾಡ್ಕೊಂಡಿರ್ಬೇಕು, ಅಥವಾ ಬೇರೆ ಯಾರೋ ಮಾಡಿ ಪಾಪ ಅಮಾಯಕರಿಗೆ ಹಾಕ್ಬಿಟ್ಟಿರ್ಬೇಕು. ಈಗ ಇವ್ರೀಗ ಒಂದು ಏನಿಲ್ಲ ಅಂದ್ರೆ ನೂರ್ ನೂರ ಇಪ್ಪತ್ತು ಸಾರಿ ಎರಡ್ ಮೂರ್ ಕೋಟಿ ಖರ್ಚು ಮಾಡಿ ಕಟ್ತಾ ಇದ್ದಾರೆ, ಎರಡ್ ಮೂರ್ ಕೋಟಿ. ಸೊ ಅದು ಜಮೀನ್ ಕೊಟ್ಟು ದುಡ್ಡು ಹೋಯ್ತು, ಈ ಎರಡ್ ಮೂರ್ ಕೋಟಿನೂ ಹೋಯ್ತು. ಯಾವುದೇ ಕಟ್ಟಡ ಆಗ್ಲಿ ಕಾನೂನಲ್ಲಿ ಅದು ಅಕ್ರಮ ಅಂತ ಆಯ್ತು ಅಂದ್ರೆ ನೂರಾರು ಕೋಟಿ ಆಸ್ತಿ ಇದ್ರು ಅದನ್ನ ಕೆಡುವುದು ಕೆಡವೇ ಕೆಡುತ್ತಾರೆ. ನಾನು ಇವ್ರಿಗೆಲ್ಲ ಅದನ್ನೇ ಹೇಳ್ ಹೇಳ್ಬಯಸೋದು, ನೀವೇನಾದ್ರೂ ಅಕ್ರಮ ಮಾಡಿ ತಗೊಂಡಿದ್ದು ಇಂಥ ಕಟ್ಟಡ ಕಟ್ಟಿದ್ರೆ ಇವತ್ತಲ್ಲ ನಾಳೆ ಅದು ನಿಮ್ಮದಾಗಲ್ಲ, ನಿಮ್ಮ ಮಕ್ಕಳು ಅದನ್ನ ಉಣ್ಣೋದಿಲ್ಲ, ಅದು ಕೆಡವೇ ಕೆಡುತ್ತಾರೆ, ಪ್ರಕೃತಿನೇ ಕೆಡುತ್ತೆ, ವ್ಯವಸ್ಥೆ ಕೆಡಲಿಲ್ಲ ಅಂದ್ರು. ಹಾಗಾಗಿ ದಯವಿಟ್ಟು ಯೋಚನೆ ಮಾಡಿ ಅಂತ ಕೇಳ್ಕೊಳ್ತಾ, ವಿಶೇಷವಾಗಿ ಬಹಳ ನಿರಂತರವಾಗಿ ವಿಚಾರದಲ್ಲಿ ಹೋರಾಟ ಮಾಡ್ತಿರುವಂತ ನಮ್ಮ ಪಕ್ಷದ ರಾಜ್ಯ ಕಾರ್ಯಕಾರಿ ಕಾರ್ಯನಿರ್ವಾಹಕ ಸಮಿತಿ ಸದಸ್ಯ ಮೋಹನ್ ಕುಮಾರ್ ಅವರಿಗೆ ನಾನು ಅಭಿನಂದನೆಗಳನ್ನ ತಿಳಿಸ್ತೀನಿ. ಅವರಿಗೆಲ್ಲ ಜೊತೆಗೆ ಬಾಲಕೃಷ್ಣ, ಮಂಜುನಾಥ್ ಸೇರಿದಂತೆ ಹಾ ಶ್ರೀನಿವಾಸ, ನೀವಿದ್ರೇನಪ್ಪ?
ಶ್ರೀನಿವಾಸ್ ಶ್ರೀನಿವಾಸನ್ ಅವ್ರು ಬಂದ್ರು, ಅವ್ರು ಬಂದ್ರು ಇವರೆಲ್ಲ
ಶ್ರೀನಿವಾಸು ಎಲ್ಲ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ದೇವರಾಜ್ ಅಲ್ವಾ, ರಮೇಶ್ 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 ಗೌಡ, ಹಾ ಸುರೇಶ್, ಇವರೆಲ್ಲ ಏನೆಲ್ಲ ಹೋರಾಟ ಮಾಡಿದ್ದಾರೆ.
ರಮೇಶ್ ರಮೇಶ್ ಸುರೇಶ್.
ವಿಶೇಷವಾಗಿ ಮಹಾಲಕ್ಷ್ಮಿ ಲೇಔಟ್ ಇದೊಂದು ಚಾರಿತ್ರಿಕವಾದ ಹೋರಾಟ ಬೆಂಗಳೂರಲ್ಲಿ. ನನಗನ್ನಿಸ್ದಾಗೆ ಡಿ ಸಿನೇ ಕರೆಸಿ ಡಿ ಸಿ ಕೈಯಲ್ಲಿ ತಪಾಸಣೆ ಮಾಡಿಸಿ ಇದು ನಮ್ಮ ಜಮೀನು ಅಂತ ಹೇಳಿಸಿದಂತ ಇನ್ನೊಂದು ಉದಾಹರಣೆ ಬೇರೆ ಯಾವ ಪಕ್ಷದ ಕಾರ್ಯಕರ್ತರು ನಮ್ಮ ಪಕ್ಷದವ್ರನ್ನೇ ಬೇರೆ ಕಡೆ ಮಾಡಿಲ್ಲ. ಅದನ್ನ ನಿಮ್ಮ ತಂಡ ಮಾಡಿದೆ. ನಾನು ಅದಕ್ಕಾಗಿ ಮಹಾಲಕ್ಷ್ಮಿ ಲೇಔಟ್ ಎಲ್ರಿಗೂ ಅಭಿನಂದಿಸ್ತೀನಿ. KRS ಪಕ್ಷದ ಮಹಾಲಕ್ಷ್ಮಿ ಲೇಔಟ್ನ ವೀರ ಸೇನಾನಿಗಳಿಗೆ ಒಳ್ಳೆದಾಗಲಿ. ಲಂಚ ಮುಕ್ತ ಕರ್ನಾಟಕ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ನಿರ್ಮಿಸೋಣ, ನಿರ್ಮಿಸೋಣ, ನಿರ್ಮಿಸೋಣ.